ಸ್ನೇಹಿತರೆ ನಮಸ್ಕಾರ, ನಾನು Charan Aivarnad. ನೀವು ದಕ್ಷಿಣ ಕನ್ನಡದ ವೀರಪುರುಷರಾದ ಕೋಟಿ ಚೆನ್ನಯರ ಕಥೆಯನ್ನ ಕೇಳಿದಿರೋ ಇಲ್ವೋ ಗೊತ್ತಿಲ್ಲ. ಕೋಟಿ ಚೆನ್ನಯರು ತಮಗೆ ಮಾತು ಕೊಟ್ಟು ಮೋಸ ಮಾಡಿದ ಪಡುಮಲೆ ಬಳ್ಳಾಲನ ಚಾವಡಿಯನ್ನ, ಅರಮನೆಯನ್ನ ಬಿಟ್ಟು ಪಂಜಸೀಮೆಗೆ ಬಂದಾಗ ಅಲ್ಲಿ ಒಬ್ಬ ಚೆಂದುಗಿಡಿ ಎಂಬ ಅಧಿಕಾರಿ ಇರ್ತಾನೆ. ಈ ಚೆಂದುಗಿಡಿಗೆ ಕೋಟಿ ಚೆನ್ನಯರ ಹೆಸರು ಏಳಿಗೆಯನ್ನ ನೋಡಿ ಸಹಿಸೋದಕ್ಕಾಗಲ್ಲ, ಅಸೂಯೆಯನ್ನ ಕಾಡ್ತಾನೆ. ಈತ ಈ ಇಬ್ಬರು ವೀರರನ್ನ ಮೋಸದಿಂದ ಬಂಧಿಸಿ ಕತ್ತಲೆಯ ಕೋಣೆಯ ಒಳಗಡೆ ಕೂಡಿ ಹಾಕ್ತಾನೆ. ಒಂದು ರೀತಿಯಲ್ಲಿ ಇದು ಕೋಟಿ ಚೆನ್ನಯರ ಕಥೆ ಮಾತ್ರ ಅಲ್ಲ, ಇದು ಸಮೃದ್ಧಿಯ ಬದುಕನ್ನ ಬದುಕ್ತಾ ಇದ್ದ ತುಳುವರನ್ನ ಕತ್ತಲೆಯ ಕೋಣೆಯ ಒಳಗಡೆ ತಳ್ಳುವ ಕಥೆಯೂ ಹೌದು. ಕೋಟಿ ಚೆನ್ನಯರ ಹೆಜ್ಜೆಗಳನ್ನ ತನ್ನ ಉದ್ದಗಲಕ್ಕೂ ಉಳಿಸಿಕೊಂಡಿರುವ ಅವಿಭಜಿತ ದಕ್ಷಿಣ ಕನ್ನಡದ ಜನತೆಗೆ ಕೂಡ ಈ ಕೋಟಿ ಚೆನ್ನಯರಿಗೆ ಮಾಡಿದ ಮೋಸವನ್ನೇ ಮಾಡಲಾಗಿದೆ. ಅಲ್ಲೊಬ್ಬ ಚೆಂದುಗಿಡಿ ಮಲ್ಲಯ್ಯ ಬುದ್ಧಿವಂತ ಇದ್ದ ಹಾಗೆ ಇಲ್ಲೂ ಇಬ್ಬರು ಇದ್ದಾರೆ. ಅವರು ಕರಾವಳಿಯ ಹೆಮ್ಮೆಯ ವಿಜಯ ಬ್ಯಾಂಕ್ ಮತ್ತೆ ಕಾರ್ಪೊರೇಷನ್ ಬ್ಯಾಂಕ್ಗಳನ್ನು ನಾಶ ಮಾಡಿ ತುಳುವರನ್ನ ಕತ್ತಲೆಗೆ ತಳ್ಳಿದ್ದಾರೆ. ಇವರನ್ನ ರಕ್ಷಿಸಲು ಯಾವಾಗ ಈ ಬೆರ್ಮರು ಅಂದ್ರೆ ದೇವರು ಗುಂಡ ಬಿಟ್ಟು ಬರ್ತಾರೆ ಎಂಬುದು ಗೊತ್ತಿಲ್ಲ. ವಿಜಯ ಬ್ಯಾಂಕ್ ಕರಾವಳಿಗರ ಹೆಮ್ಮೆಯ ಬ್ಯಾಂಕ್. ಇದನ್ನ ಅತ್ತಾವರ ಬಾಲಕೃಷ್ಣ ಶೆಟ್ಟಿ ನೇತೃತ್ವದ ರೈತರ ತಂಡವೊಂದು 23 ಅಕ್ಟೋಬರ್ 1931ರಂದು ಮಂಗಳೂರಿನಲ್ಲಿ ಸ್ಥಾಪಿಸ್ತಾರೆ. 1927-30ರ ಮಹಾ ಆರ್ಥಿಕ ಕುಸಿತದಿಂದ ರೈತರು ಸಂಕಷ್ಟಕ್ಕೆ ಬೀಳಬಾರದು ಮತ್ತೆ ಅವರ ಭೂಮಿ ಪಾಳು ಬೀಳಬಾರದು ಎಂಬ ಧ್ಯೇಯೋದ್ದೇಶದಿಂದ ಈ ಬ್ಯಾಂಕನ್ನ ಬಾಲಕೃಷ್ಣ ಶೆಟ್ಟಿಯವರು ಸ್ಥಾಪಿಸಿದರು. ಬಾಲಕೃಷ್ಣ ಶೆಟ್ಟಿಯವರು ಬಂಟ ಸಮುದಾಯಕ್ಕೆ ಸೇರಿದವರು. ಕೆಲ ಮುಖ್ಯ ಬಂಟ ಮನೆತನಗಳಿಂದ ಈ ಬ್ಯಾಂಕ್ಗೆ ಹೂಡಿಕೆಯನ್ನ ಮಾಡಿಸಿದ್ರು. 14 ಬಂಟ ಕುಟುಂಬಗಳು ಮಾಡಿದ ಹೂಡಿಕೆಯಿಂದ ಬ್ಯಾಂಕ್ ಆರಂಭ ಆಯಿತು. ಬ್ಯಾಂಕಿನ ಆರಂಭದ ಬಂಡವಾಳ ಕೇವಲ 5 ಲಕ್ಷ. ಕಡಿಮೆ ಬಡ್ಡಿಗೆ ಈ ಬ್ಯಾಂಕ್ ರೈತರಿಗೆ ಕೃಷಿ ಸಾಲವನ್ನ ನೀಡೋದಕ್ಕೆ ಶುರು ಮಾಡ್ತದೆ. ಅಚ್ಚರಿ ಅಂದ್ರೆ ಆಗ ಕರಾವಳಿ ಈ ದಕ್ಷಿಣ ಕನ್ನಡದಲ್ಲಿ ಬ್ರಿಟಿಷರ ಆಡಳಿತ ಇತ್ತು. ಆದ್ರೆ ಅವರು ಈ ಬ್ಯಾಂಕ್ ಅನ್ನ ಮುಟ್ಲೇ ಇಲ್ಲ. 1958ರಲ್ಲಿ ಮುಲ್ಕಿ ಸುಂದರ್ರಾಮ್ ನೇತೃತ್ವದಲ್ಲಿ ವಿಜಯ ಬ್ಯಾಂಕ್ ಶೆಡ್ಯೂಲ್ಡ್ ಬ್ಯಾಂಕ್ ಆಯಿತು. 1963-68ರ ಅವಧಿಯಲ್ಲಿ 9 ಸಣ್ಣ ಪುಟ್ಟ ಬ್ಯಾಂಕ್ಗಳು ಕೂಡ ವಿಜಯ ಬ್ಯಾಂಕ್ನೊಂದಿಗೆ ವಿಲೀನಗೊಂಡವು. ವಿಜಯ ಬ್ಯಾಂಕ್ ಅಖಿಲ ಭಾರತ ಮಟ್ಟದಲ್ಲಿ ದೊಡ್ಡ ಬ್ಯಾಂಕ್ ಆಗಿ ಬೆಳೆಯಿತು. karnataka ದ ನಂಬರ್ 1 ಬ್ಯಾಂಕ್ ಆಗಿದ್ದ ವಿಜಯ ಬ್ಯಾಂಕಿನ ಹೆಡ್ ಕ್ವಾರ್ಟರ್ಸ್ 11 ನವೆಂಬರ್ 1969ರಂದು ಬೆಂಗಳೂರಿಗೆ ಸ್ಥಳಾಂತರಗೊಳ್ಳುತ್ತದೆ. ಇಂದಿರಾ ಗಾಂಧಿಯವರು ಈ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಸಂದರ್ಭದಲ್ಲಿ ವಿಜಯ ಬ್ಯಾಂಕ್ ಕೂಡ 15 ಏಪ್ರಿಲ್ 1980ರಂದು ರಾಷ್ಟ್ರೀಕರಣಗೊಳ್ಳುತ್ತದೆ. ಹೀಗೆ ಎಲ್ಲ ಸಮುದಾಯದ ರೈತರು ಬ್ಯಾಂಕಿಗೆ ಬರುವಂತೆ ಆಯಿತು.
ಇಂತಹ ಗತ ವೈಭವವನ್ನು ಹೊಂದಿರುವ ವಿಜಯ ಬ್ಯಾಂಕ್ ಅನ್ನ ಮಾನನೀಯ ಪ್ರಧಾನಿ ನರೇಂದ್ರ ಮೋದಿ ಅವರು ಮ್ಯೂಸಿಯಂ ಮಾಡಿಬಿಟ್ಟಿದ್ದಾರೆ. 17 ಸೆಪ್ಟೆಂಬರ್ 2018ರಂದು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಈ ಬ್ಯಾಂಕ್ ಅನ್ನ ನೆಲಸಮ ಮಾಡುವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ. 2018ರಲ್ಲಿ ಕೇಂದ್ರ ಸರ್ಕಾರ ಮಾಡಿದ ಬ್ಯಾಂಕ್ ವಿಲೀನ ಪ್ರಸ್ತಾವನೆಗೆ 2019ರ ಜನವರಿ 2ರಂದು ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೊಡುತ್ತದೆ. ಲಾಭದಲ್ಲಿ ನಡೀತಾ ಇದ್ದ ಈ ವಿಜಯ ಬ್ಯಾಂಕ್ ಹೀಗೆ ಚೆಂದುಗಿಡಿಯ ಚದಿಗೆ ಬಲಿಯಾಗ್ತದೆ, ಚೆಂದುಗಿಡಿಯ ಮೋಸಕ್ಕೆ ನಾಶವಾಗಿ ಹೋಗ್ತದೆ. ತುಳುವರ Vijaya bank bank of Baroda ಜೊತೆಗೆ ವಿಲೀನವಾಯಿತು. ಒಂದು ಕಾಲದಲ್ಲಿ ತನ್ನೊಳಗೆ 9 ಬ್ಯಾಂಕ್ಗಳನ್ನು ವಿಲೀನ ಮಾಡಿಕೊಂಡಿದ್ದ Vijaya bank bank of Baroda ಆಯಿತು. ವಿಜಯ ಬ್ಯಾಂಕ್ ಬರೋಡಾ ಎಂದಾಗ ತುಳುವರು ಬೋರ್ಚಿ ಎಂದು ಹೇಳದ್ದು ಐತಿಹಾಸಿಕ ತಪ್ಪು. ಈಗ ವಿಜಯ ಬ್ಯಾಂಕ್ ಮ್ಯೂಸಿಯಂ ಆಗಿದೆ. 2019 ಅಕ್ಟೋಬರ್ 23ರಂದು ಬೆಂಗಳೂರಿನಲ್ಲಿರುವ ವಿಜಯ ಬ್ಯಾಂಕ್ನ ಕೇಂದ್ರ ಕಚೇರಿಯ ನೆಲಮಹಡಿಯಲ್ಲಿ ವಿಜಯ ಬ್ಯಾಂಕ್ ಮ್ಯೂಸಿಯಂ ಅನ್ನ ಆರಂಭ ಮಾಡಲಾಗಿದೆ. ಇದು ಮೋದಿ ಅವರು ಮಾಡಿದ ಕುತಂತ್ರ. ಇದೊಂಥರ ಗೋರಿ ಇದ್ದ ಹಾಗೆ ಈ ಮ್ಯೂಸಿಯಂ. ಜೀವಂತವಾಗಿದ್ದ ಬ್ಯಾಂಕ್ ಅನ್ನ ಸಾಯಿಸಿ ಮ್ಯೂಸಿಯಂ ಎಂಬ ಗೋರಿಯನ್ನ ಕಟ್ಟಿದ್ದಾರೆ. ಇದು ವಿಜಯ ಬ್ಯಾಂಕ್, ತುಳುವರ ಸ್ವಾಭಿಮಾನದ ವಿಜಯ ಬ್ಯಾಂಕ್ ನಾಶವಾದ, ಸತ್ತು ಹೋದ ಕತೆ. ಇನ್ನು ಕಾರ್ಪೊರೇಷನ್ ಬ್ಯಾಂಕಿನ ಸಾವಿನ ಕಥೆಯು ಅಷ್ಟೇ ದುರಂತಮಯ. ಹಾಜಿ ಅಬ್ದುಲ್ಲರು ವಿಜಯ ಬ್ಯಾಂಕಿಗೂ ಮೊದಲೇ ಅಂದ್ರೆ 1906ರಲ್ಲಿ ಉಡುಪಿಯಲ್ಲಿ ಕಾರ್ಪೊರೇಷನ್ ಬ್ಯಾಂಕ್ ಅನ್ನು ಸ್ಥಾಪಿಸ್ತಾರೆ. ಅದು ಬ್ರಿಟಿಷರ ಆಡಳಿತದ ಕಾಲದಲ್ಲಿ. ನಾವು ಇಂದು ತುಳುನಾಡನ್ನ ಕೋಮುವಾದದ ಲ್ಯಾಬೋರೇಟರಿ ಎಂಬಂತೆ ನೋಡ್ತಾ ಇದ್ದೇವೆ. ಹಾಗೆ ನೋಡುವಂತೆ ಮಾಡಿದರೆ ಬಿಜೆಪಿಯವರು ಮತ್ತೆ ಸಂಘ ಪರಿವಾರದವರು. ಕೋಮುವಾದಿಗಳು ಮಕ್ಕಳ ಮನಸ್ಸಿಗೆ ವಿಷದ ಬೀಜವನ್ನು ಬಿತ್ತುವುದನ್ನು ನಾವು ನೋಡ್ತಾ ಇದ್ದೇವೆ. ಆದ್ರೆ ಇಂದಿರಾ ಗಾಂಧಿ ಭೂ ಮಸೂದೆಯನ್ನ ತರುವ ಸುಮಾರು 60 ವರ್ಷಗಳ ಹಿಂದೆಯೇ ಈ ಹಾಜಿ ಇಸ್ಮಾಯಿಲ್ ತಮ್ಮ 700 ಎಕರೆ ಕೃಷಿ ಭೂಮಿಯನ್ನ ಬಹುತೇಕ ಗೇಣಿದಾರ ರೈತರಿಗೆ ಬಿಟ್ಟು ಕೊಡ್ತಾರೆ. ಉಳಿದ ಬಹುತೇಕ ನೆಲವನ್ನ ಶಾಲೆಗಳು, ಆಸ್ಪತ್ರೆಗೆ ದಾನವನ್ನ ಕೊಡ್ತಾರೆ. ಈಗಲೂ ಉಡುಪಿ ಸರ್ಕಾರಿ ಆಸ್ಪತ್ರೆಯ ಜಾಗ ಹಾಜಿ ಅಬ್ದುಲ್ಲರ ಹೆಸರಿನಲ್ಲಿದೆ. ಮಧ್ವಾಚಾರ್ಯರು ಸ್ಥಾಪಿಸಿದ ಉಡುಪಿಯ ಅಷ್ಟಮಠಗಳು ಭೀಕರ ಸಮಸ್ಯೆಗಳಿಗೆ ತುತ್ತಾದಾಗ ಆ ಬರದ ಸಮಯದಲ್ಲಿ ಎಣ್ಣೆ, ಅಕ್ಕಿ, ಹಣವನ್ನ ನೀಡಿ ಕಾಪಾಡಿದವರು ಇದೇ ಹಾಜಿ ಅಬ್ದುಲ್ಲರು. ಹಾಜಿ ಅಬ್ದುಲ್ಲರು ಅಷ್ಟಮಠದ ಲಕ್ಷ ದೀಪೋತ್ಸವಕ್ಕೆ ಖಾಯಂ ಗೆಸ್ಟ್ ಆಗಿದ್ರು. ಅವರಿಗೆ ದೀವಟಿಗೆ ಸಲಾಂ ಕೂಡ ಸಿಗ್ತಾ ಇತ್ತು. ಬರೆಗಾಲದಲ್ಲಿ ಕರಾವಳಿ ಜನ ಅನ್ನಕ್ಕೆ ಪರದಾಡ್ತಾ ಇದ್ದಾಗ ಅನ್ನ ಕೊಟ್ಟವರು ಹಾಜಿ ಇಸ್ಮಾಯಿಲ್. ವಿದೇಶದಿಂದ ಅಕ್ಕಿಯನ್ನ ಆಮದು ಮಾಡಿಕೊಂಡು ಜನರಿಗೆ ಹಂಚಿದ್ರು. ದಿನೇ ದಿನೇ ತನ್ನ ಸಂಪತ್ತನ್ನ ದಾನ ಮಾಡ್ತಾ ಬಂದ ಹಾಜಿ ಅಬ್ದುಲ್ಲಾ ದಿವಾಳಿಯಾಗ್ತಾ ಹೋದ್ರು. ಆದ್ರೂ ಅವರ ಕಟ್ಟಿದ ಬ್ಯಾಂಕ್ ಮಾತ್ರ ಬೆಳೆಯುತ್ತಲೇ ಹೋಯಿತು. ತಮ್ಮ 3 ಹಡಗುಗಳನ್ನು ಉಳಿಸಿಕೊಳ್ಳುವುದಕ್ಕೆ ತಾವೇ ಸ್ಥಾಪಿಸಿದ, ತಾವೇ ಸ್ಥಾಪಕ ಅಧ್ಯಕ್ಷರಾಗಿದ್ದ ಕಾರ್ಪೊರೇಷನ್ ಬ್ಯಾಂಕ್ನಿಂದ ಸಾಲವನ್ನು ಪಡಿತಾರೆ. ಆದ್ರೆ ಆ ಸಾಲವನ್ನು ತೀರಿಸೋದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಬ್ಯಾಂಕಿನ ಸಿಬ್ಬಂದಿಗಳೇ ಬ್ಯಾಂಕ್ ಸ್ಥಾಪಕ ಅಧ್ಯಕ್ಷ ಅಬ್ದುಲ್ಲರ ಹಡಗುಗಳನ್ನ ಜಪ್ತಿ ಮಾಡ್ತಾರೆ.
1935ರಲ್ಲಿ ಅವರೇ ಮಾಲೀಕರಾಗಿದ್ದ ಆಗಿನ ಕಾರ್ಪೊರೇಷನ್ ಬ್ಯಾಂಕಿನ ಒಬ್ಬ ಸಿಬ್ಬಂದಿ ಅವರ ಸಾಲವನ್ನು ವಸೂಲಿ ಮಾಡ್ತಾನೆ. ಸಿಬ್ಬಂದಿಯನ್ನ ಕೆಲಸದಿಂದ ತೆಗೆದುಹಾಕುವ ಎಲ್ಲ ಅಧಿಕಾರ ಕೂಡ ಹಾಜಿ ಅಬ್ದುಲ್ಲರಿಗೆ ಇತ್ತು. ಆದ್ರೆ ಅವರು ಆ ಅಧಿಕಾರವನ್ನ ದುರುಪಯೋಗ ಮಾಡಿಕೊಳ್ಳಲಿಲ್ಲ. ತಮ್ಮ ಇಡೀ ಆರ್ಥಿಕ ಸಂಕಷ್ಟದಿಂದ ಕೊನೆಗೆ ಅವರು ಕಂಡುಕೊಂಡ ದಾರಿ ಆತ್ಮಹತ್ಯೆ. ಅಬ್ದುಲ್ಲರು 1935 ಆಗಸ್ಟ್ 12ರಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ತಾವೇ ಸ್ಥಾಪಿಸಿದ ಬ್ಯಾಂಕನ್ನ ದುರುಪಯೋಗ ಮಾಡಿಕೊಳ್ಳಲಿಲ್ಲ ಹಾಜಿ ಅಬ್ದುಲ್ಲರು. ಇದು ನಿಜವಾದ 56 ಇಂಚಿನ ಎದೆ. ಈ ಮಹಾತ್ಮ ಕಟ್ಟಿದ ಕಾರ್ಪೊರೇಷನ್ ಬ್ಯಾಂಕನ್ನ ಉಳಿಸಿಕೊಳ್ಳುವ ಯೋಗ್ಯತೆ ತುಳುವರಿಗೆ ಇಲ್ಲದೆ ಹೋಯಿತು. ಈ ಬ್ಯಾಂಕ್ ಭಾರತದಲ್ಲೇ ಎರಡನೇ ಅತಿ ದೊಡ್ಡ ATM ಜಾಲವನ್ನು ಹೊಂದಿದ್ದ ಬ್ಯಾಂಕ್ ಎಂಬ ಹಿರಿಮೆಯನ್ನ ಪಡೆದಿತ್ತು. ಮಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿತ್ತು. ದೇಶದಾದ್ಯಂತ 2200 ಶಾಖೆಗಳನ್ನು, 1800ಕ್ಕೂ ಹೆಚ್ಚು ATMಗಳನ್ನು ಹೊಂದಿತ್ತು ಈ ಬ್ಯಾಂಕ್. ಲಾಭದಲ್ಲಿ ನಡೀತಾ ಇದ್ದ ಈ ಕಾರ್ಪೊರೇಷನ್ ಬ್ಯಾಂಕ್ ಅನ್ನ 2020 ಏಪ್ರಿಲ್ನಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ನಷ್ಟದಲ್ಲಿದ್ದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆಗೆ ವಿಲೀನ ಮಾಡ್ತದೆ. ಆದ್ರೆ ಇದನ್ನ ತುಳುನಾಡಿನ ಯಾವುದೇ ಬಿಜೆಪಿ ನಾಯಕ ವಿರೋಧ ಮಾಡಲಿಲ್ಲ. ಇವರಿಗೆ ತುಳುವರ ಸ್ವಾಭಿಮಾನ ಬೇಕಿಲ್ಲ. ಹಿರಿಯರು ಕಟ್ಟಿ ಬೆಳೆಸಿದ ಈ ಎರಡು ಬ್ಯಾಂಕ್ಗಳನ್ನು ರಕ್ಷಿಸುವ ಯೋಗ್ಯತೆ ಇವರಿಗೆ ಇಲ್ಲದೆ ಹೋಯಿತು. ಇಂದು ತುಳು ತುಳುನಾಡು ಎಂದು ಬಿಜೆಪಿ ನಾಯಕರು ಜಪ ಮಾಡ್ತಾ ಇದ್ದಾರೆ. ಮೋದಿಯವರ ಮುಖವನ್ನು ತೋರಿಸಿ ತುಳುವರನ್ನ ಮರಳು ಮಾಡ್ತಾ ಇದ್ದಾರೆ. ಕೋಮುವಾದಿ ಅಜೆಂಡಾಗಳ ಮೂಲಕ ತುಳುವ ಯುವ ಜನತೆಯನ್ನ ಉನ್ಮಾದಗೊಳಿಸ್ತಾ ಇದ್ದಾರೆ. 1834ರಲ್ಲಿ ತುಳುವರು ಬ್ರಿಟಿಷರ ವಿರುದ್ಧ ಹೋರಾಡಿದ್ರು. ಚೌಟರ ರಾಣಿ ಅಬ್ಬಕ್ಕೆ ಪೋರ್ಚುಗೀಸರ ವಿರುದ್ಧ ಹೋರಾಡಿದ್ಲು. ಭೂಮಿಯನ್ನ ನೀಡದ ಬಳ್ಳಾಲನ ವಿರುದ್ಧ ಕೋಟಿ ಚೆನ್ನಯರು ಪ್ರತಿಭಟಿಸಿದ್ರು. ಇವೆಲ್ಲವೂ ತುಳುವರ ಶೌರ್ಯದ ಕಥನಗಳು. ಇದೇ ಪರಂಪರೆಯಿಂದ ಬಂದ ತುಳುವರು ತಮ್ಮ ಬಂದರು, ತಮ್ಮ ವಿಮಾನ ನಿಲ್ದಾಣಗಳನ್ನ ಬಿಜೆಪಿ ಕೇಂದ್ರ ಸರ್ಕಾರ ಮಾರಿದಾಗ ಶೌರ್ಯದ ಚರಿತ್ರೆಯನ್ನ ಮರೆತು ಪ್ರತಿಭಟಿಸಲಿಲ್ಲ. ಕೋಟಿ ಚೆನ್ನಯರ ನೆಲದಲ್ಲಿ ಹುಟ್ಟಿದ ನಾವು ನಮ್ಮ ವಿಜಯ ಬ್ಯಾಂಕ್, ಕಾರ್ಪೊರೇಷನ್ ಬ್ಯಾಂಕ್ಗಳನ್ನ ದಿವಾಳಿ ಹೋದ ಬ್ಯಾಂಕ್ಗಳ ಜೊತೆಗೆ ವಿಲೀನ ಮಾಡಿದಾಗ ಪ್ರತಿಭಟಿಸಲೇ ಇಲ್ಲ. ನಮ್ಮ ಮಕ್ಕಳನ್ನ ಕೋಮುವಾದಿ ಪ್ರಕ್ಷುಬ್ಧ ವಾತಾವರಣದಲ್ಲಿ ಬೆಳೆಯುವಂತೆ ಮಾಡಿದ್ದಾರೆ ಬಿಜೆಪಿ ಮತ್ತೆ ಕರಾವಳಿಯ ಬಿಜೆಪಿ ನಾಯಕರು. ಒಳ್ಳೆಯ ವಿದ್ವಾಂಸರನ್ನ ಸೃಷ್ಟಿಸಲು ಸಾಧ್ಯವಾಗದಂತೆ ಮಾಡಿದ್ದಾರೆ. ನಮ್ಮಲ್ಲಿದ್ದ ಹೋರಾಟದ ಕಿಚ್ಚನ್ನ ಬಿಜೆಪಿ ಅಳಿಸಿ ಹಾಕಿದೆ. ಬುದ್ಧಿವಂತರ ಜಿಲ್ಲೆಗೆ ಕೋಮುಗಲಭೆ ನಡೆಸುವ ಕೋಮುವಾದದ ಲ್ಯಾಬೋರೇಟರಿ ಎಂಬ ಹೆಸರು ಬರುವಂತೆ ಮಾಡಿದೆ. ಹೀಗೆ ಮುಂದುವರೆದ್ರೆ ಪತನಮುಖಿ ಆಗ್ತಾ ಇರುವ ತುಳುನಾಡಿನ ಎಲ್ಲ ಚರಿತ್ರೆ, ಹೆಮ್ಮೆ, ಸ್ವಾಭಿಮಾನ, ಕಿಚ್ಚು, ಶೌರ್ಯವನ್ನ ಬಿಜೆಪಿ ಅರಬ್ಬಿ ಸಮುದ್ರಕ್ಕೆ ಎಸೆಯುವ ಸಮಯ ದೂರ ಇಲ್ಲ.